ಹಾಯ್ ಫ್ರೆಂಡ್ಸ್, ನೋಡಿ ಇವತ್ತು ತೊಗರಿಕಾಯಿ ಹೆಂಗೆ ಬಿಟ್ಟಿದೆ ಅಂತ ನೋಡ್ತಾ ಇದ್ದೀನಿ. ಕೀಳೋಣ ಇವತ್ತು ಅಂದ್ಕೊಂಡು. ಚೆನ್ನಾಗಿ ಬಂದಿದೆ, ಕೀಳ್ಬೋದು. ಇದನ್ನು ಕೀಳಕ್ಕೆ ಸ್ಟಾರ್ಟ್ ಮಾಡೋಣ. ಇವತ್ತು ಈ ತೊಗರಿಕಾಯಿ ಕಿತ್ತು ಇಲ್ಲೇ ಸಾಂಬಾರು ಮಾಡಿ ಊಟ ಮಾಡಿ ಮುದ್ದೆ ಮಾಡಿ <laughs> ಫಸ್ಟ್ ಕ್ಲಾಸಾಗಿರುತ್ತೆ. ತೊಗರಿಕಾಯಿ ಸಾಂಬಾರು ನನಗೆ ತುಂಬ ಇಷ್ಟ. ಅವರೆಕಾಯಿ ತೊಗರಿಕಾಯಿ ಎಲ್ಲ ನಾಟಿ ಸ್ಟೈಲ್ ಸಾಂಬಾರು ಮಾಡಿ ಮುದ್ದೆ ಮಾಡಿದ್ರೆ ಸೂಪರಾಗಿರುತ್ತೆ. ಸೊ ಇಷ್ಟು ಒಂದು 5 ತಿಂಗಳು ಮೇಲಾಗಿತ್ತು ನಾವು ಇದನ್ನು ನೆಟ್ಟು. ಸೊ ಇಷ್ಟು ದಿನ ಕಾದಿದ್ದಕ್ಕೂ ಈಗ ಬಾ ಒಳ್ಳೆ ಕಾಯಿ ಬಂದಿದೆ. ಸೊ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಕಾಯಿ. ಕಾಯಿ ಆಗಿದೆ. ಇವಾಗ ಸದ್ಯಕ್ಕೆ ಇಲ್ಲಿ ಸಾಂಬಾರು ಮಾಡೋಣ, ಹೊಟ್ಟೆ ಹಸಿತಾ ಇದೆ. ಹೋಗಿ ಫಸ್ಟು ಊಟ ಮಾಡಿ ಆಮೇಲೆ ಮಿಕ್ಕಿದ್ದನ್ನೆಲ್ಲ ಕೀಳ್ತೀನಿ. ಓಕೆ, ನೋಡಿ ಇಷ್ಟು ಕಾಯಿ. ಅಮ್ಮ ಸೂಪರ್ ಇದೆಲ್ಲ. ಇವತ್ತು ನಮ್ಮ ತೋಟದಲ್ಲಿ ಕಾಯಿ ಬಿಡಿಸಿ ಇಲ್ಲೇ ಅಡುಗೆ ಮಾಡಿ ಮುದ್ದೆ ಮುದ್ದೆ ಮಾಡಿದ್ದೀವಿ.
ಸ್ವಲ್ಪ ದೇವ್ರಿಗೆ.
ಮುದ್ದೆ ನೋಡಿ, ತೊಗರಿಕಾಯಿ ಸಾಂಬಾರು ನಮ್ಮ ತೋಟದ್ದು ಟೇಸ್ಟಿ ಟೇಸ್ಟಿಯಾಗಿರುತ್ತೆ. ನಾಟಿ ಸ್ಟೈಲ್ ಮಾಡಿದ್ದೀನಿ, ಸೂಪರಾಗಿದೆ. ನಾನು ಊಟ ಮಾಡ್ತೀನಿ ಇವಾಗ. ಓಕೆ, ವಾವ್, ಸೂಪರಾಗಿದೆ.